ಹಲೋ ನಮಸ್ಕಾರ ಸ್ನೇಹಿತರೆ, ಗೆದ್ದು ಬೀಗಿದ ಭಾಗ್ಯ ಕನಿಕಾಗೆ ಸೋಲು, ಭಾಗ್ಯ ಮುಂದೆ ಸೋತಂತ ಕನ್ನಿಕಾ ನಿಜವಾಗ್ಲೂ ಭಾಗ್ಯ ಆಟಕ್ಕೆ ಕನಿಕಾ ಫಿನಿಶ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯ್ತು, ಏನ್ ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತೆ ಸುಂದರಿ ಇಬ್ರು ಕೂಡ ಫುಡ್ ತಗೊಂಡು ಮಗದೊಮ್ಮೆ ಆ ಒಂದು ಫುಡ್ ಡಿಪಾರ್ಟ್ಮೆಂಟ್ಗೆ ಬರ್ತಿದ್ದಾರೆ. ಅಲ್ಲಿ ಆಲ್ರೆಡಿ ಫುಡ್ ಡಿಪಾರ್ಟ್ಮೆಂಟ್ನ ಇನ್ಸ್ಪೆಕ್ಟರ್ ಕನಿಕಾ ಜೊತೆ ಶಾಮೀಲಾಗಿದ್ದಾರೆ. ಕನಿಕಾ ಕೂಡ ಯಾವುದೇ ಕಾರಣಕ್ಕೂ ಭಾಗ್ಯಗೆ ಲೈಸೆನ್ಸ್ ಸಿಗಬಾರ್ದು, ನೀವು ಎಷ್ಟು ಕೇಳ್ದಿರೋ ಅಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಇನ್ಸ್ಪೆಕ್ಟರ್ ಕೂಡ ಏನು ಯೋಚನೆ ಮಾಡಬೇಡಿ ಮೇಡಮ್, ಖಂಡಿತ ಆಕೆಗೆ ಯಾವುದೇ ರೀತಿಯ ಒಂದು ಲೈಸೆನ್ಸ್ ಸಿಗುವುದಿಲ್ಲ ಅಂತ ಕೂಡ ಹೇಳಿರ್ತಾರೆ. ಆದರೆ ಇಲ್ಲಿ ಭಾಗ್ಯ ಸುಂದ್ರಿ ಲೈಸೆನ್ಸ್ ಸಿಗ್ತಾ ಅನ್ನೋ ವಿಷಯವನ್ನ ಕೇಳುವುದಕ್ಕೆ ಬಂದಿರ್ತಾರೆ. Because ಮನೆಯಲ್ಲಿ ಕಾಲ್ ಮಾಡಿದಾಗ ಯಾರು ಕಾಲ್ ಪಿಕ್ ಮಾಡುವುದಿಲ್ಲ. ಲ್ಯಾಂಡ್ಲೈನ್ ನಂಬರ್ಗೆ ಕಾಲ್ ಮಾಡೋದಕ್ಕೆ ಆ ವ್ಯಕ್ತಿ ಈಗಲೇ ಆಗೋದಿಲ್ಲ, ಇದ್ರ ಪ್ರೋಸೆಸ್ ತುಂಬ ಇದೆ, ಹಾಗೆ ಹೀಗೆ ಅಂತ ಹೇಳಿ ಒಂದಷ್ಟು ಸುಳ್ಳುಗಳನ್ನ ಹೇಳಿರ್ತಾರೆ. ಹಾಗಾಗಿ ಸತ್ಯ ಏನು ತಿಳಿಯಲೇಬೇಕು, ನೇರವಾಗಿ ಹೋಗಿ ಭೇಟಿ ಮಾಡೋಣ, ನೇರವಾಗಿ ಹೋಗಿ ಕೇಳೋಣ ಅಂತ ಅನ್ಕೊಂಡಿದ್ದೆ. ಭಾಗ್ಯ ಮತ್ತೆ ಸುಂದ್ರಿ ಇಬ್ರು ಕೂಡ ಫುಡ್ ಆಫೀಸ್ಗೆ ಬರ್ತಾರೆ. ಫುಡ್ ಆಫೀಸ್ಗೆ ಬರ್ತಿದ್ದಾಗೆ ಅತ್ತ ಕಡೆ ಇನ್ಸ್ಪೆಕ್ಟರ್ ಪ್ಯೂನನ್ನ ಕರೆದು, ನಿನ್ನೆ ಒಂದು ಫುಡ್ ತೊಗೊಂಡು ಬಂದಿದ್ವಲ್ವಾ, ಅದನ್ನ ಇವತ್ತು ಟೆಸ್ಟ್ ಕಳಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ಫುಡ್ಡನ್ನು ಟೆಸ್ಟ್ ಕಳಿಸಿದ್ದಾರೆ. ಇದರ ನಡುವೆ ಭಾಗ್ಯ ಮತ್ತೆ ಸುಂದ್ರಿ ಅವರು ಆ ಒಂದು ಪ್ಯೂನನ್ನ ತಡಿತಾರೆ. Because ಅವ್ರಿಗೆ ತುಂಬಾ ಚೆನ್ನಾಗುತ್ತು ಅವ್ರ ಮನೆ ಬಾಕ್ಸ್ ಯಾವ್ದು ಅಂತ. ಅದೇ ಕಾರಣಕ್ಕೆ ಇದು ನಿನ್ನೆ ಫುಡ್ ಕೊಟ್ಟಿದ್ವಲ್ವಾ, ಆ ಒಂದು ಫುಡ್ ಟೆಸ್ಟಿಗೆ ತೊಗೊಂಡು ಹೋಗ್ತಿರೋದಾ ಅಂದಾಗ, ಹೌದು ಮೇಡಮ್, ನಿನ್ನೆ ಕೊಟ್ಟಿದ್ದ ಫುಡ್ಡನ್ನೇ ಇವತ್ತು ಟೆಸ್ಟಿಗೆ ತೊಗೊಂಡು ಹೋಗ್ತಿರೋದು ಅಂತಾರೆ. ನಿನ್ನೆ ಕೊಟ್ಟಿದ್ದನ್ನ ಇವತ್ತು ಹೇಗೆ ತೊಗೊಂಡು ಹೋಗ್ತಿದ್ರಾ ಅಂತ ಸುಂದ್ರಿ ಪ್ರಶ್ನೆ ಮಾಡ್ತಾರೆ. ನಮ್ಮನ್ನೇನು ಕೇಳ್ತಿದ್ರ ಮೇಡಮ್, ಸರ್ ಕೊಟ್ಟರು ನಾವಿವತ್ತು ತೊಗೊಂಡು ಹೋಗ್ತಿದೀವಿ ಅಷ್ಟೇ ಅಂತ ಪ್ಯೂನೆ ಹೇಳಿದಾಗ ಒಂದು ನಿಮಿಷ ಕೊಡಿ ಅಂತ ಭಾಗ್ಯ ಫುಡ್ಡನ್ನು ತಗೋತಾರೆ. ಫುಡ್ಡನ್ನು ತಗೊಂಡಿದ್ದೆ ಓಪನ್ ಮಾಡ್ತಾರೆ, ಫುಡ್ ಅಳ್ಸೋಗಿರತ್ತೆ. ಫುಡ್ ಅಳ್ಸೋಗಿದೆ, ನಿನ್ನೆ ಕೊಟ್ಟಿದ್ದನ್ನ ಇವತ್ತು ಟೆಸ್ಟಿಗೆ ತೊಗೊಂಡು ಹೋಗ್ತಿರೋದು ಎಷ್ಟು ಸರಿ? ಅಳ್ಸೋಗಿ ಅಳ್ಸೋಗಿರೋ ಊಟನ ಯಾರು ಟೆಸ್ಟ್ ಕೊಡ್ತಾರಾ? ಅಳ್ಸೋಗಿರೋ ಊಟ ಟೆಸ್ಟ್ ಕೊಟ್ಟರೆ ರಿಪೋರ್ಟ್ ಹೇಗೆ ಬರ್ಬೋದು ಅಂತೆಲ್ಲ ಹೇಳ್ತಿದ್ದಾರೆ. ನಮ್ಮನ್ನೇನು ಕೇಳ್ತಿದ್ರ ಮೇಡಮ್, ಇದನ್ನೆಲ್ಲ ನಮ್ಮ ಇನ್ಸ್ಪೆಕ್ಟರ್ ಕೇಳಬೇಕಾಗತ್ತೆ, ನಮಗೆ ಯಾವುದೇ ರೀತಿ ವಿಷಯಗಳು ಕೂಡ ಗೊತ್ತಿರೋದಿಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್, ನಿಮ್ಮ ಇನ್ಸ್ಪೆಕ್ಟರಲ್ಲಿ ನಾನು ಅವ್ರದೇ ಜೊತೆ ಮಾತಾಡ್ತೀನಿ ಅಂತ ಭಾಗ್ಯ ಹೇಳ್ತಿದ್ದಾಗೆ ಅಲ್ಲಿಗೆ ಇನ್ಸ್ಪೆಕ್ಟರೇ ಬರ್ತಾರೆ. ಇನ್ಸ್ಪೆಕ್ಟರ್ ಬರ್ತಿದ್ದಾಗೆ ಕೇಳೋಕೆ ಮುಂದಾಗ್ತಿದ್ದಾರೆ ಭಾಗ್ಯ, ಏನು ಇನ್ಸ್ಪೆಕ್ಟರ್, ನೀವು ನಿನ್ನೆ ಫುಡ್ಡನ್ನು ಟೆಸ್ಟ್ ಕೊಡಬೇಕಿತ್ತಲ್ವಾ, ಇವತ್ತು ಆಲ್ರೆಡಿ ಅಳ್ಸೋಗಿದೆ, ಅಳ್ಸೋಗಿರೋ ಫುಡ್ಡನ್ನು ಟೆಸ್ಟ್ ಕೊಡ್ತಿದ್ರಲ್ಲ, ನೀವು ಮಾಡ್ತಿರೋದು ಸರಿ ಇದೆಯಾ ಅಂತ ಕೇಳ್ತಿದ್ದಾರೆ. ನಮ್ಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ತುಂಬ ಚೆನ್ನಾಗಿ ಗೊತ್ತದೆ. ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಲೈಸೆನ್ಸ್ ಅಂತೂ ಫುಡ್ ಲೈಸೆನ್ಸ್ ಸಿಗೋದಿಲ್ಲ, ಯಾಕೆಷ್ಟು ಒದ್ದಾಡ್ತಾ ಇದ್ದೀರಾ, ನಿಮ್ಮ ರಿಪೋರ್ಟ್ ನೆಗೆಟಿವ್ ಆಗಿ ಬರಲಿ ಅಂತಾನೆ ತಾನೇ ಈ ರೀತಿಯಾಗಿ ಅಳಸೋಗಿರೋ ಫುಡ್ಡನ್ನು ಕೊಟ್ಟಿರೋದು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಈ ಮಾತನ್ನ ಕೇಳಿಸ್ಕೊತಿದ್ದಾಗೆ ಭಾಗ್ಯಗೆ ಶಾಕ್ ಆಗುತ್ತೆ, ಭಾಗ್ಯಗೆ ಗೊತ್ತಾಗ್ಬಿಡತ್ತೆ ಯಾವುದೇ ಕಾರಣಕ್ಕೂ ಕೂಡ ನಮಗೆ ಲೈಸೆನ್ಸ್ ಸಿಗಬಾರ್ದು ಅಂತ ಈ ರೀತಿ ಕನ್ನಿಕಾನೆ ಮಾಡಿರ್ತಕ್ಕಂಥದ್ದು ಅಂತ. ಅದಕ್ಕೋಸ್ಕರನೇ ಭಾಗ್ಯ ನೇರವಾಗಿ ಹೇಳ್ಬಿಡ್ತಾರೆ, ಹೋ ನೀವು ಕನ್ನಿಕಾ ಕಡೆಯವ್ರು ಅನ್ಸುತ್ತೆ, ಅವ್ರ ಹತ್ರ ದುಡ್ಡು ತಗೊಂಡು ಈ ರೀತಿ ಮಾಡ್ತಿದ್ರ ಅಂದಾಗ, ಹೌದ್ರಿ ನಿಜಾನೇ ಹೇಳ್ತಿದ್ದೀನಿ, ನನಗೆ ಅವರು ಬೇಕಾದಷ್ಟು ದುಡ್ಡು ಕೊಟ್ಟಿದ್ದಾರೆ ನಿಮಗೆ ಲೈಸೆನ್ಸ್ ಸಿಗಬಾರ್ದು ಅಂತ. ಅದೇ ರೀತಿ ನೀವು ನನಗೆ ಬೇಕಾದಷ್ಟು ಅವ್ರಿಗಿಂತ ದುಡ್ಡು ಕೊಟ್ಟರೆ ನಾನು ನಿಮ್ಮ ಪರವಾಗಿ ಲೈಸೆನ್ಸ್ ಕೊಡ್ತೀನಿ ಅಷ್ಟೇ, ನನಗೆ ದುಡ್ಡು ಇಂಪಾರ್ಟೆಂಟ್ ಅಷ್ಟೇ ಕಣ್ರಿ ಅಂತ ಹೇಳ್ತಿದ್ದಾರೆ. ಹೌದಾ, ನಾನು ಯಾವುದೇ ಕಾರಣಕ್ಕೂ ಆ ರೀತಿ ಎಲ್ಲ ದುಡ್ಡು ಕೊಟ್ಟು ಲೈಸೆನ್ಸ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ನಾನು ನ್ಯಾಯವಾಗಿ ಲೈಸೆನ್ಸ್ ತೊಗೋತೀನಿ, ನಾನು ನಿಮ್ಮ ಡೈರೆಕ್ಟರ್ ಜೊತೆ ಮಾತಾಡಬೇಕು ಅಂತ ಹೇಳ್ತಿದ್ದಾರೆ. ಏನ್ರಿ ಏನು ಮಾತಾಡೋದು, ಹಾಗೆ ಹೀಗೆ ನಿಮ್ಗೆ ಯಾವುದೇ ಲೈಸೆನ್ಸ್ ಸಿಗೋದಿಲ್ಲ ಅಂತೆಲ್ಲ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ರು ಕೂಡ ನಾನು ಡೈರೆಕ್ಟರ್ ಜೊತೆನೇ ಮಾತಾಡ್ತೀನಿ ಅಂತ ಹೇಳಿ ಪ್ಯೂನ್ ಹತ್ರ ಎಲ್ಲಿದೆ ಡೈರೆಕ್ಟರ್ ಚೇಂಬರ್ ಅಂತ ಕೇಳಿಕೊಂಡು ಅಲ್ಲಿಗೆ ಹೊರಟೆ ಬಿಡ್ತಾರೆ. ಹೊರಟಿದ್ದೇ ಇದ್ದ ಕಡೆ ಏನು ಏನು ಸರ್ ಇವರು ಇವರು ನಿಜವಾಗ್ಲೂ ಗಟ್ಗಿರ್ತಿ ಸರ್, ಎಷ್ಟು ಬೋಲ್ಡಾಗಿ ಬಿಹೇವ್ ಮಾಡ್ತಿದ್ದಾರೆ ನೋಡಿ ಅಂತ ಹೇಳ್ತಾರೆ. ಆದರೆ ನಡುವೆ ಈ ಕಡೆ ಭಾಗ್ಯ ಹೋದರೆ ಅಲ್ಲಿರ್ತಕ್ಕಂಥ ಪಿ ಎ ಇಲ್ಲ, ಈಗಲೇ ಹೋಗೋಕ್ಕಾಗೋದಿಲ್ಲ ಹಾಗೆ ಹೀಗೆ ಅಂತಾರೆ. ಇಲ್ಲ ನಾವು ಹೋಗಲೇಬೇಕು, ಇಲ್ಲಿ ನಮ್ಗೆ ಅನ್ಯಾಯ ಆಗ್ತದೆ ಅಂತ ಎಲ್ಲ ಕೂಡ ಭಾಗ್ಯ ಹೇಳ್ತಿದ್ದಾಗೆ ಒಳಗಡೆ ಇರ್ತಕ್ಕಂಥ ಡೈರೆಕ್ಟರ್ ಅವರನ್ನು ಒಳಗಡೆ ಕಳಿಸಿ ಅಂತ ಹೇಳ್ತಾರೆ. ನಂತರ ಏನು ನಿಮ್ಮದು ಪ್ರಾಬ್ಲಮ್ ಅಂತ ಹೇಳಿ ಡೈರೆಕ್ಟರ್ ಕೇಳಿದಾಗ, ಅದು ಸರ್ ಏನಿಲ್ಲ, ನಾವು ನಿನ್ನೆ ಫುಡ್ಡನ್ನು ಲೈಸೆನ್ಸ್ ತೊಗೊಂಡಿರಲಿಲ್ಲ, ಹಾಗಾಗಿ ಫುಡ್ ಬಿಸ್ನೆಸ್ಸನ್ನು ಸ್ಟಾಪ್ ಮಾಡಿದರು. ಇವತ್ತು ಲೈಸೆನ್ಸ್ನ ತಗೋಬೇಕು ಅನ್ನೋ ಕಾರಣಕ್ಕೆ ನಾವು ಇಲ್ಲಿಗೆ ಬಂದ್ವಿ. Because ಯಾಕಂದರೆ ನಿನ್ನೆ ಅವರು ಫುಡ್ಡನ್ನು ಟೆಸ್ಟ್ಗೆ ಅಂತ ತೊಗೊಂಡು ಬಂದಿದ್ರು, ಆದರೆ ಇಲ್ಲಿಗೆ ಬಂದರೆ ಅವರು ಇನ್ನೂ ಫುಡ್ಡನ್ನು ಟೆಸ್ಟ್ಗೆ ಕೊಟ್ಟಿಲ್ಲ. ಆದರೆ ಇವತ್ತು ಟೆಸ್ಟ್ ಕೊಡ್ತಿದ್ದಾರೆ, ಫುಡ್ ಆಲ್ರೆಡಿ ಅಳಸೋಗಿದೆ, ಅಳಸೋಗಿರೋ ಫುಡ್ಡನ್ನು ಟೆಸ್ಟ್ ಕೊಡ್ತಿದ್ದಾರೆ ಇವರು ಅಂತ ಹೇಳ್ತಿದ್ದಾರೆ. ಅವರು ನಮಗೆ ನಿಜವಾಗ್ಲೂ ಕೂಡ ಲೈಸೆನ್ಸ್ ಸಿಗಬಾರ್ದು ಅಂತಾನೆ ಈ ರೀತಿ ಮಾಡ್ತಿದ್ದಾರೆ, ಬೇರೆಯವ್ರ ಜೊತೆ ಶಾಮೀಲಾಗಿದ್ದಾರೆ ದುಡ್ಡಿಗೆ ಹಾಗೆ ಹೀಗೆ ಅಂತ ಎಲ್ಲವನ್ನ ಕೂಡ ಹೇಳ್ಬಿಡ್ತಾರೆ. ಇಲ್ಲಿ ಭಾಗ್ಯ ತಕ್ಷಣ ಪ್ಯೂನನ್ನು ಕರೆಸ್ತಾರೆ. ಏನಪ್ಪ ಇವ್ರು ಹೇಳ್ತಿರೋದು ನಿಜನಾ, ಇವತ್ತು ಫುಡ್ಡನ್ನು ತೊಗೊಂಡು ಹೋಗ್ತಿದ್ಯಾ ಅಂದಾಗ, ಹೌದು ಸರ್ ಇವತ್ತೇ ನಾನು ಫುಡ್ಡನ್ನು ತೊಗೊಂಡು ಹೋಗ್ತಿರೋದು, ಇದಕ್ಕೆ ಕಾರಣ ಇನ್ಸ್ಪೆಕ್ಟರ್. ಇನ್ಸ್ಪೆಕ್ಟರ್ ನಿನ್ನೆ ಬೇಡ ಇವತ್ತು ತೊಗೊಂಡು ಹೋಗಿ ಅಂತ ಹೇಳಿದ್ರು. ಅದೇ ನಿನ್ನೆ ನಾವೆಲ್ಲ ಫುಡ್ ತಿಂದ್ವಲ್ಲ ಸರ್, ಇವ್ರದ್ದೇ ಫುಡ್ಡು ಅದು ಅಂದಾಗ, ಓ ನಿನ್ನೆ ಮಾಡ್ಕೊಂಡು ಬಂದಿದ್ದ ಫುಡ್ಡ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಮನೆ ಊಟ ಅನ್ನೋದಕ್ಕೆ ತುಂಬಾನೇ ಬೆಸ್ಟ್ ಎಕ್ಸಾಂಪಲ್ ಅದು. ಹೌದು ನಿಮ್ಮ ಹತ್ರ ಫುಡ್ ಏನಾದರೂ ಇದೆಯಾ, ಅದು ಇವತ್ತು ಮಾಡಿರೋದು ಫ್ರೆಶ್ ಫುಡ್ ಏನಾದ್ರು ತೊಗೊಂಡು ಬಂದಿದ್ರಾ ಅಂತ ಕೇಳಿದಾಗ, ಹೌದು ಸರ್ ಒಂದು ಬಾಕ್ಸ್ ಇರಲಿ ಅಂತ ತೊಗೊಂಡು ಬಂದಿದ್ದೀನಿ ಅಂದಾಗ, ಮೊದಲು ಅದನ್ನು ಕೊಡಿ, ಹೋಗಿ ಇದನ್ನ ಆದಷ್ಟು ಬೇಗ ಟೆಸ್ಟ್ ಮಾಡಿಸ್ಕೊಂಡು ತೊಗೊಂಡು ಬನ್ನಿ ಅಂತ ಪ್ಯೂನ್ಗೆ ಆ ಫುಡ್ಡನ್ನು ಕೊಟ್ಟು ಕಳಿಸ್ತಾರೆ. ಜೊತೆಗೆ ಆಫೀಸರ್ಸ್ನೆಲ್ಲ ಕರೀತಾರೆ. ಆಫೀಸರ್ಸ್ ಎಲ್ಲ ಬರ್ತಾರೆ. ಬಂದಿದ್ದೆ ಸರ್ ದಯವಿಟ್ಟು ಕ್ಷಮಿಸ್ಬಿಡಿ, ನಾವು ಕೂಡ ಹೇಳಿದ್ವಿ, ಇನ್ಸ್ಪೆಕ್ಟರ್ ಕೇಳಲಿಲ್ಲ, ಬೇಕು ಅಂತಾನೆ ಇವ್ರಿಗೆ ಲೈಸೆನ್ಸ್ ಸಿಗಬಾರ್ದು ಅಂತ ಇವತ್ತು ಫುಡ್ಡನ್ನು ಕಳಿಸಿದ್ದಾರೆ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ನ ಕೂಡ ಕರೀತಾರೆ. ಏನ್ರಿ ಈ ರೀತಿ ಮಾಡೋದ, ಈ ರೀತಿ ಅನ್ಯಾಯ ಅನ್ಯಾಯವಾಗಿ ಸಂಪಾದನೆ ಮಾಡಿ ಇನ್ನೊಬ್ರ ಮೇಲೆ ಹೊಟ್ಟೆ ಮೇಲೆ ಹೊಡಿತಿರೋದು, ಈ ರೀತಿ ಮಾಡೋದು ಎಷ್ಟು ಸರಿ, ಈ ರೀತಿ ಅನ್ಯಾಯ ಅನ್ಯಾಯವಾಗೆಲ್ಲ ಮಾಡ್ತಿರೋ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕೂಡ ಈ ಆಫೀಸಲ್ಲಿ ಇರಿಸ್ಕೊಳ್ಳೋದಕ್ಕೆ ನಾನು ಬಿಡೋದಿಲ್ಲ, ನಿಮ್ಮನ್ನ ಸಸ್ಪೆಂಡ್ ಮಾಡ್ತಾ ಇದ್ದೀನಿ, ಸಸ್ಪೆಂಡ್ ಆರ್ಡರ್ನ ಮೊದಲು ಟೈಪ್ ಮಾಡಿ ಅಂತ ಹೇಳ್ಬಿಡ್ತಾರೆ. ಇದರಿಂದ ವ್ಯಕ್ತಿ ಒಂದು ಕೆಲಸ ಹೋಗ್ತದೆ. ಭಾಗ್ಯದಿಂದ ನಿಜವಾಗ್ಲೂ ವ್ಯಕ್ತಿ ಸೆಟ್ ಮಾಡ್ಕೋತಿದ್ದಾರೆ. ಕನಿಕಾಗೆ ಕಾಲ್ ಮಾಡಿದೆ, ಮೇಡಮ್ ಆ ಭಾಗ್ಯ ಹೋಗಿ ಡೈರೆಕ್ಟರ್ ಹತ್ರನೇ ಕಂಪ್ಲೇಂಟ್ ಮಾಡಿಬಿಟ್ಲು, ನನ್ನ ಕೆಲಸ ಕೂಡ ಹೋಗ್ತದೆ ಮೇಡಮ್, ಆ ಹುಡುಗಿಗೆ ಲೈಸೆನ್ಸ್ ಸಿಕ್ಕೇ ಸಿಗುತ್ತೆ ಮೇಡಮ್, ನಮ್ಗೆಲ್ಲ ಪಿತೂರಿನೇ ಕೂಡ ಅವಳು ಹೋಗಿ ಕಂಪ್ಲೇಂಟ್ ಮಾಡಿಬಿಟ್ಟಿದ್ದಾಳೆ ಅಂತಿದ್ದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಆ ರೀತಿ ಆಗ್ಕೂಡ್ದು ಅಂತ ಅನ್ಕೊಂಡಿದ್ದೆ. ಈ ಕಡೆ ಕನ್ನಿಕಾ ಮಗದೊಮ್ಮೆ ಆಫೀಸ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಭಾಗ್ಯ ಮತ್ತೆ ಸುಂದರಿ ಮುಂದೆನೆ ಬಂದು ನಿಂತ್ಕೋತಾರೆ. ಏನು ಲೈಸೆನ್ಸ್ ಸಿಗೋದಿಲ್ಲ ಹಾಗೆ ಹೀಗೆ ನೋಡ್ತಾ ಇರು ಅಂತೆಲ್ಲ ಬಿಲ್ಡಪ್ ಡೈಲಾಗ್ಸ್ ಹೊಡಿತೀಯಲ್ಲ, ಅದನ್ನ ಬಿಟ್ರೆ ಏನು ಮಾಡ್ತೀಯ ನೀನು ಅಂತ ಹೇಳ್ತಿದ್ರೆ ಗೊತ್ತಾಗುತ್ತೆ ನಿಮಗೆ ಲೈಸೆನ್ಸ್ ಸಿಗುತ್ತಾ ಇಲ್ವಾ ಅಂತ. ಯಾವುದೇ ಕಾರಣಕ್ಕೂ ನಿಮಗೆ ಲೈಸೆನ್ಸ್ ಸಿಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿದ್ದೆ. ಈ ಕಡೆ ಕನಿಕಾ ಚೇಂಬರ್ಗೆ ಹೋಗ್ತಿದ್ದಾಳೆ, ಡೈರೆಕ್ಟರ್ ಚೇಂಬರ್ಗೆ. ಡೈರೆಕ್ಟರ್ ಚೇಂಬರ್ಗೆ ಹೋಗ್ತಿದ್ದಾಗೆ ನಾನು ಕನಿಕಾ ಕಾಮತ್ ರಾಮ್ ಪ್ರಸಾದ್ ಅವರ ಮಗಳು ಅಂತೆಲ್ಲ ಹೇಳಿದಾಗ ನಿಜವಾಗ್ಲೂ ಹೌದಾ, ನನ್ನಿಂದ ಏನಾಗಬೇಕಿತ್ತು ಮೇಡಮ್ ಅಂತೆಲ್ಲ ಕೇಳ್ತಿದ್ದಾರೆ. ಡೈರೆಕ್ಟರ್ ಕೂಡ ತುಂಬ ಚೆನ್ನಾಗಿ ಮಾತಾಡ್ತಿದ್ದಾರೆ. ಅದ್ರ ನಡುವೆ ಈ ಕಡೆ ಪ್ಯೂನ್ ಕೂಡ ಬರ್ತಾರೆ. ಅಕ್ಕ ನಿಮಗೆ ಲೈಸೆನ್ಸ್ ಗ್ಯಾರಂಟಿ ಸಿಗುತ್ತೆ ಸರ್, ಸೈನ್ ಹಾಕಿದ್ರೆ ಮುಗೀತು, ಸೂಪರ್ವಾಗಿದೆ ರಿಸಲ್ಟ್ ಅಂತ ಕೂಡ ಹೇಳಿದಾಗ ಸುಂದ್ರಿ ಮತ್ತೆ ಭಾಗ್ಯಗೆ ಖುಷಿ ಆಗುತ್ತೆ. ಅಷ್ಟರಲ್ಲಿ ಕನಿಕಾ ಜೊತೆ ಡೈರೆಕ್ಟರ್ ಖುಷಿ ಖುಷಿಯಿಂದ ಹೊರಗಡೆ ಬರ್ತಿದ್ದಾಗ ಏನೋ ಕನಿಕಾ ಆ ಒಂದು ಮಾತಿನ ಜಾಲಕ್ಕೆ ಡೈರೆಕ್ಟರ್ ಬಿದ್ದಿದ್ದಾರೆ ಅನ್ಸುತ್ತೆ, ಖಂಡಿತ ಅವ್ರ ಜೊತೆ ಕೈ ಜೋಡಿಸಿದ್ದಾರೆ ಭಾಗ್ಯ, ಮುಗೀತು ಕತೆ, ಲೈಸೆನ್ಸ್ ಅಂತಿದ್ರೆ ಅಯ್ಯೋ ಯಾಕಕ್ಕ ಆ ರೀತಿ ಯೋಚನೆ ಮಾಡ್ತಿದ್ಯಾ, ಆ ರೀತಿ ನಗ್ನಗ್ತಾ ಮಾತಾಡಿದ್ರು ಅನ್ನೋ ಮಾತ್ರಕ್ಕೆ ತಪ್ಪಾಗಿ ಯೋಚಿಸ್ಬೇಡ ಅಂತ ಕೂಡ ಹೇಳ್ತಾರೆ. ನಂತರ ಈ ಕಡೆ ಸರ್ ರಿಪೋರ್ಟ್ ಬಂದಿದೆ ಅಂದಾಗ ಎಲ್ಲರೂ ಕೂಡ ಒಳಗಡೆ ಹೋಗ್ತಾರೆ. ಸುಂದ್ರಿ ಮತ್ತೆ ಭಾಗ್ಯ ಕೂಡ ಹೋಗ್ತಾರೆ. ಕನಿಕಾ ಕೂಡ ಅಲ್ಲೇ ಇದ್ದಾರೆ. ರಿಪೋರ್ಟ್ ತಗೊಂಡಿದ್ದೆ, ಸಿಗ್ನೇಚರ್ ಮಾಡೋಕೆ ಹೋಗ್ತಿದ್ರೆ ಏನು ಸರ್ ಮಾಡ್ತಿದ್ರಾ ನೀವು, ನಾನು ಏನು ಹೇಳಿದ್ದು ನಿಮಗೆ ಸೈನ್ ಹಾಕಬಾರ್ದು ಅಂತ ಅಲ್ವಾ ಅಂತ ಕನಿಕಾ ಹೇಳಿದಾಗ ನೀವೇನೋ ಹೇಳಿದ್ರಿ, ಆದರೆ ನಾನು ನಿಮ್ಮ ಮಾತಿಗೆ ಹ್ಞೂ ಅಂತ ಹೇಳಿದ್ನ. ಆ ಸರ್ ಮಗಳು ಅನ್ನೋದಕ್ಕೆ ಇಷ್ಟು ರೆಸ್ಪೆಕ್ಟ್ ಮಾಡ್ತಿದ್ದೀನಿ, ಯಾಕ್ರಿ ಈ ರೀತಿ ಇನ್ನೊಬ್ರಿಗೆ ಮೋಸ ಮಾಡಿ ಈ ರೀತಿ ಅವ್ರ ಲೈಸೆನ್ಸ್ ರದ್ದು ಮಾಡ್ಸೋಕೆ ಬಂದಿದ್ರ, ಯಾವುದೇ ಕಾರಣಕ್ಕೂ ನಾನು ಹೆದರೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಕನಿಕಾ ಹೆದರ್ಸೋಕೆ ಮುಂದಾಗ್ತಾ ಇದ್ರೆ ನಾನು ನ್ಯಾಯವಾಗಿ ನಡೀತಿರೋನು ಅಂದಮೇಲೆ ನಾನು ಯಾಕೆ ಹೆದರ್ಕೊಳ್ಳಿ ಭಾಗ್ಯ ಅವರೇ, ನಿಮ್ಮ ಹಿಂದೆ ನಿಮ್ಮನ್ನ ತುಳಿಬೇಕು ಅಂತ ತುಂಬಾ ಚೆನ್ನಾಗಿ ಪ್ರಯತ್ನ ಪಡ್ತಿದ್ದಾರೆ, ಆಲ್ the best, ತುಂಬಾ ಚೆನ್ನಾಗಿ ನಿಮ್ಮ ಬಿಸ್ನೆಸ್ ಆಗಲಿ ಅಂತ ಸಿಗ್ನೇಚರ್ ಮಾಡಿಕೊಟ್ಟೆ ಬಿಡ್ತಾರೆ. ಈ ಕಡೆ ಕನಿಕಾ ಭಾಗ್ಯ ಮುಂದೆ ಸೋತಿದ್ದಾಗಿದೆ. ಕನ್ನಿಕಾ ಸೋಲಿಗೆ ಭಾಗ್ಯ ಟಕ್ಕರ್ ಕೊಡ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಗೆಲುವಿನ ಕೇಕಿಯನ್ನ ಬೀರ್ತಿದ್ದಾರೆ ಭಾಗ್ಯ ಅಂತ ಹೇಳ್ಬೋದು. ನಿನ್ನಂಥವ್ರು ಎಷ್ಟು ಇದ್ರೂ ನಾನು ಏನು ಮಾಡ್ಕೊಳಕ್ ಆಗೋದಿಲ್ಲ, ನೋಡ್ತಾ ಇರು ಇವತ್ತಿಂದ ಹೇಗೆ ಬಿಸ್ನೆಸ್ನ ನಡೆಸ್ತೀನಿ ಅನ್ನೋದನ್ನ ಅಂತ ಹೇಳಿ ಕನಿಕಾ ಮುಂದೆ ಸವಾಲ್.